ಅಣ್ಣ, ಅತ್ತಿಗೆ.
ಓ ರಾಜು, ಈಗ ಬಂದಿ ಏನಪ್ಪ?
ಹೌದಣ್ಣ, ಈಗ ಬಂದೆ. ಅಣ್ಣ, ನಾನು ಬಿ ಕಾಮ್ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೀನಿ ಅಣ್ಣ. ಅಣ್ಣ, ಸ್ವೀಟ್ ತೆಗೆದುಕೋ.
ರಾಜು, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗ ಬಂದೆ. ಅತ್ತಿಗೆ, ನಾನು ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದೇನೆ. ಅತ್ತಿಗೆ, ಸ್ವೀಟ್ ತೆಗೆದುಕೋ ಹಾಗೂ ಆಶೀರ್ವದಿಸು ಅತ್ತಿಗೆ.
ಎದ್ದೇಳು ರಾಜು, ಎದ್ದೇಳು. ಆ ಜಗಜ್ಯೋತಿ ಬಸವೇಶ್ವರ ಹತ್ರ ಬೇಡಿಕೋತೇನಪ್ಪ ನಾನು.
ಹ- ಹೌದು ಅತ್ತಿಗೆ, ಹೌದು ಅತ್ತಿಗೆ. ಈ ಅಣ್ಣ, ತಮ್ಮನ ಕೂಗು ಕೇಳಿದ ತಕ್ಷಣ ಓಡಿ ಬರುವ ಆ ನನ್ನ ಮುದ್ದಾದ ಅರ್ಜುನ ಎಲ್ಲೇನ?
ಅರ್ಜುನನ? ಅವನು ತೋಟಕ್ಕೆ ನೀರು ಬಿಡಲು ಹೋಗಿದ್ದಾನೆ. ಇಷ್ಟರಲ್ಲೇ ಬಂದ್ರು ಬರಬಹುದು, ಬರುವ ವೇಳೆ ಆಗಿದೆ. ಅಗೋ ನೋಡು, ಅರ್ಜುನ ಬಂದೇ ಬಿಟ್ಟ.
ಏ ಇನ್ನೊಂದ್
ಓ ತಮ್ಮ ರಾಜು, ಊರಿನಿಂದ ಯಾವಾಗ ಬಂದೆ ತಮ್ಮ ರಾಜು?
ಅಣ್ಣ, ನಾನು ಪರೀಕ್ಷೆಯಲ್ಲಿ ಪಾಸಾಗಿದ್ದೇನೆ, ಸ್ವೀಟ್ ತಗೋ ಅಣ್ಣ.
ಈ ಅರ್ಜುನ ತಮ್ಮ ರಾಜು ಪಾಸ್ ಆಗಿದ್ದಾನೆ, ಪಾಸ್ ಆಗಿದ್ದಾನೆ. ಅತ್ತಿಗೆ, ಮೊದಲು ದೇವರಿಗೆ ದೀಪ ಬೆಳಗಿ ಗಂಧ ಕಡ್ಡಿ ಬೆಳಗಿ ಬಾ. ತಮ್ಮ ರಾಜು, ನೀನು ಮೊದಲು ದೇವರಿಗೆ ಹೋಗಿ ನಮಸ್ಕರಿಸಬಾರಪ್ಪ.
ಅಣ್ಣ, ಇದೇನು ಮಾತಾಡ್ತೀಯಣ್ಣ? ದೇವರಂತ ಅಣ್ಣ ಅತ್ತಿಗೆ ಇರುವಾಗ ಅವರಿಗೆ ಅವರೇ ನನ್ನ ಪ್ರತ್ಯಕ್ಷ ದೇವರು. ಆ ಆ ದೇವರಿಗೆ ಮೊದಲು ನಮಸ್ಕರಿಸಿ ನಂತರ ಆ ದೇವರಿಗೆ ಹೋಗಿ ಗಂಧದ ಕಡ್ಡಿ ಹಚ್ಚಿ ಬರುತ್ತೇನೆ.
ಹುಚ್ಚಪ್ಪ, ಆ ದೇವರಿಗೆ ಹಗುರವಾಗಿ ಮಾತನಾಡಬಾರದಪ್ಪ.
ಮತ್ತೆ ನನ್ನ ಹಗಲಿರುಳು ಭೂಮಿಯಲ್ಲಿ ದುಡಿದು ಮತ್ತೊಬ್ಬರಿಗೆ ಕಾಲು ಹಿಡಿದು ಸಾಲ ಮಾಡಿ ನನ್ನನ್ನು ಓದಿಸಿರುವಾಗ ನೀವೇ ನನ್ನ ಪ್ರತ್ಯಕ್ಷ ದೇವರನ್ನ, ನೀವೇ ನನ್ನ ಪ್ರತ್ಯಕ್ಷ ದೇವರು.
ಹುಚ್ಚಪ್ಪ, ನರಕುಲದ ಮಾನವನೆಂದಾದರೂ ದೇವರಾಗಬಲ್ಲನೆ? ದೇವರು ದೇವರೇ, ನರಕುಲದ ಮಾನವ ನರಕುಲದ ಮಾನವನಾನೇ. ಮೊದಲೇ ನಾನು ತಂದೆ ತಾಯಿಗಳನ್ನು ಕಳೆದುಕೊಂಡ ತಬ್ಬಲಿ. ನನಗೆ ತಂದೆ ತಾಯಿಗಳಿದ್ದರೆ ಅವರೇ ನನಗೆ ವಿದ್ಯಾಭ್ಯಾಸವನ್ನು ಕೊಡಿಸುತ್ತಿರಲಿಲ್ಲವೇ? ಅದರಂತೆ ನಿನ್ನ ತಂದೆಯ ಸ್ಥಾನದಲ್ಲಿ ನಿನ್ನ ಅಣ್ಣನಾಗಿ ನಾನು ನಿಮಗೆ ಪೋಷಣೆ ಮಾಡುವುದು ನನ್ನ ಕರ್ತವ್ಯ. ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನಷ್ಟೇ.
ತಮ್ಮ ರಾಜು, ಮುಂದೊಂದು ಯಾವ್ದಾದ್ರು ಒಂದು ನೌಕರಿ ಹುಡುಕಬಾರದೆ ನೀನು?
ಇಲ್ಲಣ್ಣ, ನಾ ನೌಕರಿ ಹುಡುಕೋದು ಇಲ್ಲ, ನೌಕರಿ ಕೂಡ ಮಾಡುವುದಿಲ್ಲ.
ಯಾಕೆ ರಾಜು ಹೀಗೇಕೆ ಮಾತನಾಡುತ್ತಿರುವೆ ನೀನು?
ಹೌದಣ್ಣ, ನಾನು ನೌಕರಿ ಮಾಡಿದರೆ ಅಣ್ಣನ ನಿಮ್ಮೊಂದಿಗೆ ಕೆಲಸದಲ್ಲಿ ದುಡಿಯುವವರು ಯಾರು? ಅದೇ ಅಲ್ಲದೆ ನೀವು ಹಗಲು ರಾತ್ರಿ ದುಡಿದು ನನ್ನನ್ನು ಇಷ್ಟು ಓದಿಸಿದ್ದರೆ ನಿಮ್ಮ ಜೊತೆಗೆ ಇದ್ದು ನಾನು ಕೂಡ ನಿಮ್ಮ ಜೊತೆ ಕೆಲಸ ಮಾಡ್ಬೇಕಂದ್ರೆ, ಆದ್ದರಿಂದ ನಾನು ನೌಕರಿ ಮಾಡಲ್ಲಣ್ಣ.
ರಾಜು, ಬಡವರಾಗ್ಲಿ ಶ್ರೀಮಂತರಾಗಲಿ ನಿನ್ನ ದೈವದಲ್ಲಿ ನೌಕರಿ ಬರೋ ಹಾಗಿದ್ರೆ ಅದು ಬಂದೇ ಬರುತ್ತೆ. ನೀನು ಮಾತ್ರ ಪ್ರಯತ್ನ ಬಿಡಬೇಡ, ಪ್ರಯತ್ನ ಪಡ್ತಾನೆ ಇರು.
ಅತ್ತಿ ಅತ್ತಿಗೆ ಅತ್ತಿಗೆ ನನ್ನ ನನ್ನ ನೌಕರಿ ನನ್ನನ್ನು ಓದಿಸುವ ಸಲುವಾಗಿ ಅಣ್ಣ ಸಾಕಷ್ಟು ಸಾಲ ಮಾಡಿದ್ದಾನೆ. ಆ ಸಾಲವೇ ಇನ್ನೂ ತೀರಿಲ್ಲ. ಇನ್ನು ನನ್ನ ನೌಕರಿಗೆ ಸಾಕಷ್ಟು ಹಣ ಬೇಕಾಗುತ್ತದೆ ಅತ್ತಿಗೆ. ಆದ್ದರಿಂದ ನಾನು ನೌಕರಿ ಒಲ್ಲೆ ಅತ್ತಿಗೆ.
ಹಾಗೆಲ್ಲ ಮಾತನಾಡಬೇಡ ರಾಜು. ಕಲ್ಲು ಬಂಡೆ ಅಂತಿರುವ ನಿನ್ನ ಮಣ್ಣ ಜೀವಂತ ಇರುವಾಗ ನಿನಗೆ ಏಕೆ ನೌಕರಿ ಚಿಂತೆ? ನಿನ್ನ ನೌಕರಿ ಸಲುವಾಗಿ ನನ್ನನ್ನು ಮಾರಿಕೊಂಡಾದರೂ ನಿನ್ನನ್ನು ನೌಕರಿ ಸೇರಿಸುತ್ತೇನೆ. ನೀನು ಒಟ್ಟಿನಲ್ಲಿ ಒಬ್ಬ ದೊಡ್ಡ ಅಧಿಕಾರಿ ಆಗ್ಬೇಕನ್ನೋದೇ ಈ ನಿನ್ನ ಅಣ್ಣನ ಆಸೆ.
ಅಣ್ಣ, ನೀನು ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ ಅಪಾರವಾದಿದ್ದು. ನಿಮ್ಮ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ಆದ್ದರಿಂದ ನೀವು ಹೇಳಿ ನಿಮ್ಮ ಈ ಆಸೆಗೆ ನಾನು ನಿಮ್ಮ ಆಸೆಯನ್ನು ನಾನು ಪೂರೈಸುತ್ತೇನೆ.
ಮಾತು ಸಾಕು, ನಡೆಯರಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಅತ್ತಿಗೆ, ಇದೇ ಸಂತೋಷದಲ್ಲಿ ಒಂದು ಇಂಪ
ಹೇ ಬಸವೇಶ್ವರ, ಈ ಸುಖಮಯವಾದ ಸುಂದರ ಸಂಸಾರ ಸದಾ ಹೀಗೆ ಇರ್ಲಿಕ್ಕೆ ಸದಾ ಹೀಗೆ ಇರ್ಬೇಕೆನ್ನುವುದೇ ನನ್ನ ಆಸೆ. ನನ್ನ ತಮ್ಮ ರಾಜುವಿನಂತೆ ಈ ಅರ್ಜುನನು ನನ್ನ ಸ್ವಂತ ತಮ್ಮನಾಗಿದ್ದರೆ ಈ ಬಡವನ ಸಂತೋಷಕ್ಕೆ ಪಾರವೇ ಇರುತ್ತಿರಲಿಲ್ಲ ತಂದೆ, ಪಾರವೇ ಇರುತ್ತಿರಲಿಲ್ಲ.
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ಇದು ಕಣ್ಣೀರಲ್ಲಪ್ಪ, ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಪ್ರೀತಿಯನ್ನು ನೋಡಿ ಆನಂದದ ಬಾಷ್ಪಗಳಪ್ಪ ಇವು, ಆನಂದದ ಬಾಷ್ಪಗಳು.
ಅಣ್ಣ, ಈ ಸಂತೋಷದಲ್ಲಿ ಒಂದು ಇಂಪಾದ ಗೂಟಿ ಗೀತೆ ಹಾಡೋಣ ಬನ್ನಿ.